ಸ್ಪೈಸ್ ಬಾಕ್ಸ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ನಿಂಬೆಹಣ್ಣಿನ ಹುಳಿ ಹುಳಿ ರುಚಿ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಅದಕ್ಕೆ ನಾವು ಸುಮಾರು ಎಲ್ಲ ಅಡುಗೆ ಪದಾರ್ಥದ ಮೇಲೆ ಇದನ್ನು ಸ್ವಲ್ಪ ಹಿಂಡ್ಕೊಂಡು ತಿಂತೀವಿ. ಇಲ್ಲ ಬೇಸಿಗೆ ಬಂತು ಅಂತ ಹೇಳಿದ್ರೆ ಪಾನ್ಕ ಶರ್ಬತ್ ಮಾಡಿಕೊಂಡು ಕುಡ್ದೇ ಕುಡಿತೀವಿ ಅಲ್ವಾ? ಆದರೆ ಇದನ್ನು ಮುಖ್ಯ ಪದಾರ್ಥವಾಗಿ ಅಡುಗೆಯಲ್ಲಿ ಉಪಯೋಗಿಸೋದು ತುಂಬ ಕಮ್ಮಿ. ಆದ್ರಿಂದಲೇ ಇವತ್ತಿನ ಸ್ಪೈಸ್ ಬಾಕ್ಸಲ್ಲಿ ನಿಂಬೆ ಗೊಜ್ಜು ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಇದನ್ನು ಮೆಣಸು, ಜೀರಿಗೆ, ನಿಂಬೆಹಣ್ಣು ಹಾಕಿ ಮಾಡಲಾಗತ್ತೆ. ಬನ್ನಿ ಕಲಿಯೋಣ. ನಿಂಬೆ ಗೊಜ್ಜಿಗೆ ಬೇಕಾಗಿರುವ ಪದಾರ್ಥಗಳು: ನಿಂಬೆಹಣ್ಣು, ಸಾಸಿವೆ, ಜೀರಿಗೆ, ಮೆಣಸಿನ್ಕಾಳು, ಉಪ್ಪು, ಬೆಲ್ಲ, ಎಣ್ಣೆ, ನೀರು. ಮೊದಲಿಗೆ ನಿಂಬೆಹಣ್ಣನ್ನು ಬೇಯಿಸ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಇದನ್ನ ಒಂದ್ಸಲ ಕೂಗೋವರೆಗೂ ಬೇಯಿಸ್ಕೊಳ್ಬೇಕು. ನಿಂಬೆಹಣ್ಣು ಬೇಯ್ತಾ ಇದೆ. ಅಷ್ಟರಲ್ಲಿ ನಾನು ಒಂದು ಪಾತ್ರೆನ ಬಿಸಿ ಮಾಡಿಕೊಂಡು ಸ್ವಲ್ಪ ಜೀರಿಗೆ, ಮೆಣಸಿನ್ಕಾಳು ಹಾಕಿ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡಾದ್ಮೇಲೆ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಆಮೇಲೆ ಮಿಕ್ಸರ್ಗೆ ಹಾಕಿ ರುಬ್ಕೊಳ್ಬೇಕಾಗತ್ತೆ. ಜೀರಿಗೆ ಘಮ್ ಅಂತ ವಾಸನೆ ಬಂದಿದೆ, ಹುರ್ಕೊಂಡಾಗಿದೆ. ಇದನ್ನು ತಣ್ಣಗಾಗಕ್ಕೆ ಬಿಡ್ತಾ ಇದ್ದೀನಿ. ಈಗ ನಿಂಬೆಹಣ್ಣು ಬೆಂದಿದೆ. ಇದನ್ನು ಒಂದು ಬಟ್ಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಕಿವುಚ್ಕೊಳ್ಬೇಕು. ಬೀಜನೆಲ್ಲ ತೆಕ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ಕಹಿ ಬಂದ್ಬಿಡತ್ತೆ ಗೊಜ್ಜು. ನಿಂಬೆಹಣ್ಣಿನ ಬೀಜ ತೆಕ್ಕೊಂಡಾಗಿದೆ. ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಈಗ ಹುರ್ಕೊಂಡಿರೋ ಮೆಣಸು ಜೀರಿಗೆ ತಣ್ಣಗಾಗಿದೆ. ಇದನ್ನು ಕುಟ್ಟಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ.
ಮೆಣಸು ಜೀರಿಗೆ ಕುಟ್ಟಾಗಿದೆ. ಈಗ ನಿಂಬೆಹಣ್ಣು ತಣ್ಣಗಾಗಿದೆ, ಮಿಕ್ಸರ್ಗೆ ಹಾಕ್ತಾ ಇದ್ದೀನಿ. ಇದನ್ನು ಸಿಪ್ಪೆ ಸಮೇತನೇ ಹಾಕಬೇಕು. ಇದಕ್ಕೆ ಈ ಕುಟ್ಟಿದ್ದು ಮೆಣಸು ಜೀರಿಗೆನ ಹಾಕ್ತಾ ಇದ್ದೀನಿ. ಈಗ ರುಬ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಸಾಸಿವೆ, ಸಾಸಿವೆನ ಸಿಡಿಯಕ್ಕೆ ಬಿಡಬೇಕು. ಸಾಸಿವೆ ಸಿಡಿತಾ ಇದೆ. ಈಗ ಒಲೆ ಉರಿನ ಕಮ್ಮಿ ಮಾಡಿಕೊಂಡು ನಾವು ಮಾಡಿದ್ದ ನಿಂಬೆಹಣ್ಣು ಮೆಣಸು ಜೀರಿಗೆ ಮಿಶ್ರಣವನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಸಿಹಿ ಇರಕ್ಕೆ ಬೆಲ್ಲ, ಬೆಲ್ಲ ಕರ್ಗೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು.
ಸ್ವಲ್ಪ ಸಿಹಿ ಜಾಸ್ತಿ ಇಷ್ಟ ಆದವರು ಇನ್ನೊಂದು ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಳ್ಬೋದು. ಲಿಂಬೆ ಹಣ್ಣಿನ ಗೊಜ್ಜು ತಯಾರಾಗಿದೆ. ನೋಡಿದ್ರಲ್ಲ, ಹುಳಿ ಹುಳಿಯಾಗಿ ಸಿಹಿಯಾಗಿರೋ ನಿಂಬೆ ಹಣ್ಣು ಗೊಜ್ಜು ಹೇಗೆ ಮಾಡೋದು ಅಂತ. ಇದನ್ನು ನೀವು ಚಪಾತಿ, ಅಕ್ಕಿ ರೊಟ್ಟಿ ಅಥವಾ ಅನ್ನ ಜೊತೆ ತಿಂದರೆ ತುಂಬ ಚೆನ್ನಾಗಿರತ್ತೆ. ಅಲ್ಲದೆ ಮಾಡಾದ್ಮೇಲೆ ಹದಿನೈದು ಇಪ್ಪತ್ತು ದಿವಸ ಫ್ರಿಜ್ ಇಲ್ಲದೆ ಹೊರಗೆ ಇಟ್ಟರೂ ಚೆನ್ನಾಗಿರತ್ತೆ. ಇದರಲ್ಲಿ ವಿಟಮಿನ್ ಸಿ ಅಂಶ ಹೆಚ್ಚಾಗಿದ್ದು ನಮ್ಮ ದೇಹವನ್ನು ರೋಗಗಳಿಂದ ಕಾಪಾಡುತ್ತೆ. ಶೀತ, ಕೆಮ್ಮು ಈ ಥರ ಆದಾಗ ಇದು ಅದಕ್ಕೆ ಔಷಧಿ ಅಂತಲೇ ಹೇಳ್ಬೋದು. ಯಾಕೆ ಕಾಯ್ತಿದ್ದೀರಾ? ಇವತ್ತೇ ಇದನ್ನ ನೀವು ಮನೇಲಿ ಮಾಡಿ ನೋಡಿ.